ಇವತ್ತು ಬರ್ಡೇ ಇವತ್ತು. ಆದ್ರೆ ಇವತ್ತಿನ ಬರ್ಡೇ ನಿಮ್ಗೆ ತುಂಬಾ ಸ್ಪೆಷಲ್ ಅನ್ಸುತ್ತೆ, ಯಾಕಂದ್ರೆ ಎಜುಕೇಶನ್ ಸಪೋರ್ಟ್ ಮಾಡ್ತಾ ಇದ್ದೀರಾ.
ಹೌದು, ಇಲ್ಲ, thank you so much. First of all ನೀವೆಲ್ಲರೂ ಬಂದಿದ್ದಕ್ಕೆ, ವಿಶ್ ಮಾಡಿದ್ದಕ್ಕೆ thank you so much. ನಿಮ್ಮ ಮೂಲಕ ಎಷ್ಟೊಂದು ಜನ ತಾಯಂದಿರ ಆಶೀರ್ವಾದ ಆಗಿರ್ಬೋದು, ಎಷ್ಟೊಂದು ಜನ ಮಕ್ಕಳು ನೋಡೋ ಅಂತ ಒಂದು ಅವಕಾಶ ಸಿಕ್ಕಿದೆ ಅಂದರೆ ಮಾಧ್ಯಮದ ಮೂಲಕ. ಸೊ ನಿಮ್ಮಗಳಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಹೌದು, ನಿನ್ನೆ ನೈಟು ಮಳೆ ಇದ್ರೂ ಸಾಕಷ್ಟು ಜನ ಬಂದು ಬೇರೆ ಬೇರೆ ಊರಿಂದ ಬಂದು ಆಶೀರ್ವಾದ ಮಾಡಿದ್ರು. So I think I'm very very blessed. Books ಬಗ್ಗೆ ಅಂದರೆ ಒಂದು ಇನಿಷಿಯೇಟಿವ್ ತೊಗೊಂಡಿದ್ದು ನಮ್ಮ ಟೀಮು. ಇದು ನನ್ನ ಐಡಿಯಾ ಅಂತೂ ಅಲ್ಲ, ಅಷ್ಟು ಮೆಚೋರ್ಡ್ ಆಗಿ ಯೋಚನೆ ಮಾಡೋ ಮಾಡಿದ್ದು ನಮ್ಮ ಜೊತೆಗಿರೋರು, ನಮ್ಮ ಮುರಳಿಯವರಾಗಿರ್ಬೋದು, ಅಶ್ವಿನ್ ಆಗಿರ್ಬೋದು, ಮತ್ತು ಸೆಂದಿಲ್, ಗಿರಿಯವರು. ಸೊ ಈ ಥರ ಇವ್ರುಗಳು ಇನಿಷಿಯೇಟಿವ್ ತೊಗೊಂಡು ಈ ಥರ ಐಡಿಯಾ ಕೊಟ್ಟಿದ್ರು. ಎಕ್ಸಿಕ್ಯೂಟ್ ಮಾಡೋಣ ಅನ್ನಿಸ್ತು, ಯಾಕೆಂದರೆ ಒಂದು ಮೀನಿಂಗ್ಫುಲ್ ಬರ್ತಡೇ ಆಗುತ್ತೆ ಅಂತ ಒಂದು ಅನ್ನಿಸ್ತು. ಆ್ಯಂಡ್ ಆಲ್ಸೋ ಒಂದು ಎರಡು ಲಕ್ಷ ಬುಕ್ ಕಲೆಕ್ಟ್ ಆಗಿದೆ. ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಾನು. ನಾನು ಒಂದು ಐವತ್ತು ಸಾವಿರ ಆಗ್ಬೋದು ಅಂದ್ಕೊಂಡಿದ್ದೆ. ಸೊ ಎರಡು ಲಕ್ಷ ಬುಕ್ಸ್ ಆಗಿದೆ. ಸೊ it means ಅಲ್ಲ.
ಸರ್, ಇದು ಎಷ್ಟು ಕಲಾವಿದರಿಗೆ ಇನ್ಸ್ಪೈರ್ ಆಗುತ್ತೆ ಸರ್?
ಓಕೆ, ಏನು ಇದು ಅಭಿಯಾನ ಥರನ ಆಗುತ್ತಾ ಸರ್? ನೀವೇನಾದ್ರು ಭೇಟಿ ಮಾಡ್ತೀರಾ?
ಯಾಕಂದ್ರೆ ಇದು ಇನ್ಸ್ಪೈರ್ ಈಗ ಆಗ್ತಾ ಇದೆ.
ಅಭಿ ಸರ್ಕಾರಿ ಶಾಲೆಗಳಿಗೆ ಭೇಟಿ ಮಾಡೋದಾಗ್ಲಿ, ಅಲ್ಲಿ ಮಕ್ಕಳ ಜೊತೆ ಆ, ಮಾತನಾಡೋದಾಗ್ಲಿ, ಆ ಥರದ್ದು ಏನು ಪ್ಲಾನ್ಸ್ ಇದೆ? ಅಭಿಯಾನ ಥರನೇ ಹೋಗ್ತಾ ಇದೆ ಅಂತಂತ ಇದು. ಯಾಕಂದ್ರೆ ಎರಡು ಲಕ್ಷ ಬುಕ್ ಕಲೆಕ್ಷನ್ ಆಗಿದೆ ಒಂದು ರಾತ್ರೋರಾತ್ರಿ ಅಂತ.
ಹೌದು, ಇಲ್ಲ ಇಲ್ಲ ಹಂಗೆ ಪ್ಲ್ಯಾನ್ ಮಾಡಿರೋದು ಕೂಡ. ತುಂಬ ಸರ್ಕಾರಿ ಶಾಲೆಗಳಿಗೆ ಮತ್ತು ನಮ್ಮ ಉತ್ತರ ಕರ್ನಾಟಕದಲ್ಲಿ ಹಂಚಬೇಕು ಅನ್ನೋದು ಒಂದು ಪ್ಲ್ಯಾನಿಂಗ್ ಇದೆ. ಸೊ ಅದನ್ನು ಎಕ್ಸಿಕ್ಯೂಟ್ ಮಾಡೇ ಮಾಡ್ತೀವಿ.
ಸರ್, ಒಬ್ಬ ಸ್ಟಾರ್ ಆಗಿ ಸಿನಿಮಾದಲ್ಲಿ ಪಾತ್ರಗಳ ಮುಖಾಂತರ ಮೆಸೇಜ್ ಕೊಡ್ತಾ ಇರ್ತೀರಿ. ಬಟ್ ಒಬ್ಬ ಅರೆ ರಿಯಲ್ ಲೈಫ್ ಅಲ್ಲಿ ಈ ರೀತಿ ಒಂದು ಕ್ಯಾರಿ ಮಾಡುವಂಥದ್ದು ಎಷ್ಟು ಜವಾಬ್ದಾರಿ ಇರುತ್ತೆ ಒಬ್ಬ ಸ್ಟಾರ್ಗೆ ಅಂತಂದ್ರೆ?
ರಿಯಲ್ ಲೈಫ್ ಅಲ್ಲಿ
ಯಾಕಂದ್ರೆ ನೀವು ಏನೇ ಮಾಡಿದ್ರು ಅದನ್ನ ಫಾಲೋ ಮಾಡ್ತಾರೆ ಅಭಿಮಾನಿಗಳು. ಹಾಗಾಗಿ
ಸಿ, ಇದು ನನ್ನ ಓನ್ ಐಡಿಯಾ ಅಲ್ಲ, ಯಾಕೆಂದ್ರೆ ಕ್ರೆಡಿಟ್ ನಾವು ಬೇರೆಯವ್ರು ಮಾಡಿದ್ನ ನಾವು ತಗೋಬಾರ್ದು. ಸೊ ಜೊತೆಗಿರೋರ ಐಡಿಯಾ ಇದು. ಸೊ ಎಲ್ಲ ಕ್ರೆಡಿಟ್ಸ್ ಅವ್ರಿಗೆ ಹೋಗುತ್ತೆ. ಅದೇ ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಒಳ್ಳೇದಾಗ್ತಾ ಇದೆ ಅಂದರೆ ಖುಷಿ ಆಗತ್ತೆ.
ಎಸ್, ಪ್ರತಿ ಬಾರಿ ಬರ್ಡೇ ಬಂದಾಗ ನಿಮ್ಗೆ ಆ, ನಿಮ್ ಲೈಫಲ್ಲಿ ಏನ್ ನೆನಪಾಗುತ್ತೆ?
ಹ್ಞೂ
ಯಾಕಂತಂದ್ರೆ ಒಬ್ಬ ಸ್ಟಾರ್ ಅನ್ನುವಂಥದ್ದು ಆ, ನಿಭಾಯಿಸೋದು ಬೇರೆ ಆಗಿರುತ್ತೆ. ಒಬ್ಬ
ನನಗೆ ಪ್ರತಿ ವರ್ಷನೂ ಇನ್ಕಂಪ್ಲೀಟೇ ಅನ್ಸುತ್ತೆ, ಯಾಕೆಂದರೆ ನಂಗೆ ನಮ್ಮ ಅಣ್ಣ ಮಿಸ್ ಆಗ್ತಾನೆ. ಸೊ ಅದೊಂದೇ ನನಗೆ ಭಾರ ಅನ್ಸೋದು, ಮತ್ತು ಅದೊಂದೇ ನನಗೆ ತುಂಬ ಕಾಡೋದು. ಯಾಕೆಂದರೆ ಸ್ಟೇಜ್ ಮೇಲೆ ನಿಂತ್ಕೊಂಡಾಗ ನನ್ನ ಪಕ್ಕ ಯಾವಾಗಲೂ ನಮ್ಮ ಅಣ್ಣ ಇರ್ತಿದ್ರು. ಸೊ ಅದೊಂದು ಮಿಸ್ಸಿಂಗ್ ಅಂತ ಅನ್ಸುತ್ತೆ.
ಸಿನಿಮಾ ಅಪ್ಡೇಟ್ ಕೊಡೋದಾದ್ರೆ
ಸರ್, ನಮಗೂ ಕೂಡ ಈ ರೋಡಲ್ಲಿ ಬರುವಾಗ ಆ ಮನೆ ನೋಡಿದಾಗ ಸಹಜವಾಗಿ ಚಿಕ್ಕವ್ರ ನೆನಪು ಬೇರೆ ರೀತಿಯಲ್ಲೇ ಕಾಡುತ್ತೆ.
ಹಾಂ ಹಾಂ ಹೌದು, ಎಕ್ಸಾಕ್ಟ್ಲಿ.
ನಿಮ್ಗೆ ಒಂದ್ ಸಿನಿಮಾ ಬಂದಾಗ ಅವ್ರು ಸಜೆಸ್ಟ್ ಮಾಡ್ತಿದ್ದಂಥ ರೀತಿ ಆಗಿರ್ಬೋದು, ನಿಮ್ಮನ್ನ ಅವ್ರು ಸಪೋರ್ಟ್ ಮಾಡ್ತಿದ್ದಂಥ ರೀತಿ ಹೆಂಗೆ?
ಸುಮ್ಮನೆ ಇದು ನಮ್ಮ ತಂದೆ ತಾಯಿ ಎಲ್ಲ ನೋಡ್ತಾ ಇರ್ತಾರೆ ಈ ಪ್ರೋಗ್ರಾಮ್ನ. ತಿರ್ಗಾ ನಾನು ಇನ್ನೇನೋ ಹೇಳೋದು, ತಿರ್ಗಾ ಅವ್ರಿಗೆಲ್ರಿಗೂ ಬೇಜಾರಾಗುತ್ತೆ.
ಸರ್, ನಿಮ್ ನಿಮ್ದು ಬಂದು ಟೀಚರ್ಸ್ ಫ್ಯಾಮಿಲಿ. ಸೊ ತಾತ, ಅಜ್ಜಿ, ಈಗ ಮೇಡಮ್ ಅವರು.
ಹಾಂ,
ಸೊ ಅವರು ಸಿಕ್ಕಾಪಟ್ಟೆ ಖುಷಿ ಆದ್ರಂತೆ ಈ ಪುಸ್ತಕದ ಒಂದು ವಿಚಾರವಾಗಿ, ಅಭಿಯಾನದ ವಿಚಾರವಾಗಿ.
ಹೌದು ಹೌದು, ನನ್ನ ನನ್ನ ಹೆಂಡ್ತಿನೂ ಇಪ್ಪತ್ತೈದು ಮೂವತ್ತು ಬುಕ್ ಕೊಟ್ಟರು.
ಓಕೆ, ಅವ್ರೇನಾದ್ರು ಒಂದು
ಇದು ಇದು ನನ್ನ ಇಂಚಿ ನಾನು ನನ್ನ ಇದು ನಿನ್ನ ಬರ್ತಡೆಗೆ ಅಂದ್ಬಿಟ್ಟು. ಸೊ ಅದು ಖುಷಿ ಆಯ್ತು.
ಏನ್ ಸ್ಪೆಷಲ್ ಗಿಫ್ಟ್ ಕೊಟ್ರು ಮೇಡಮ್?
ಅವ್ರ ಕಡೆಯಿಂದ ಏನಾದ್ರು ಒಂದಷ್ಟು ಐಡಿಯಾಸ್ ಇದೆಯಾ ಸರ್ ಅಂತಂದ್ರೆ ಅಭಿಯಾನಕ್ಕೆ ತಕ್ಕನಾಗಿ ಏನಾದ್ರು ಪ್ಲಾನ್ಸ್ಗಳು ಕೊಡ್ತಾ ಇದಾರೆ ಅವರು?
ಏನ್
ಹಾಂ, ಏನು ಏನು ಬ್ರೋ?
ಇದೊಂದು
ಅಭಿಯಾನಕ್ಕೆ ತಕ್ಕನಂಗೆ ಅವ್ರೇನಾದ್ರು ಐಡಿಯಾಸ್ ಕೊಡ್ತಾ ಇದಾರೆ?
ಹಾಂ,
ಯಾಕಂದ್ರೆ ಅವರು ಟೀಚರ್ ಆಗಿರೋದ್ರಿಂದ ಮಕ್ಕಳ ಸ- ಸಮಸ್ಯೆಗಳೇನು ಅಂತ ಅವ್ರಿಗೂ ಗೊತ್ತಿರುತ್ತೆ.
ಇಲ್ಲ, ಪ್ಲಾನ್ಸ್ ಅನ್ನೋದಕ್ಕಿಂತ ಅವ್ರು ನಮ್ಮ ಪ್ಲಾನ್ ಎಲ್ಲ ಕೇಳ್ಬಿಟ್ಟು ಫುಲ್ ಇಂಪ್ರೆಸ್ ಆಗ್ಬಿಟ್ಟವ್ರೆ.
ಏನ್ ಸ್ಪೆಷಲ್ ಗಿಫ್ಟ್ ಕೊಡ್ತೀವಿ?
ಮೇಡಮ್ಮ ಸ್ಪೆಷಲ್ ಗಿಫ್ಟ್ ಇನ್ನು ಇವಾಗ ಡೇ ಸ್ಟಾರ್ಟ್ ಆಗಿದೆಯಲ್ಲ, ಸೊ ನೋಡಬೇಕು.
ನಿನ್ನೆ ನೈಟ್ ಇಂದಲೇ ಸೆಲೆಬ್ರೇಷನ್ ಇದೆಯಾ?
ಹೌದು, ಮಕ್ಳ ಜೊತೆ, ಆ, ತಂದೆ ತಾಯಿ ಜೊತೆ ಕೇಕ್ ಕಟ್ ಮಾಡಿದ್ದು. ಅದು ಬಿಟ್ರೆ ಇವಾಗ ಸ್ಟಾರ್ಟ್ ಆಗಿದೆ ಡೇ, ಸೊ ನೋಡೋಣ.
ಸರ್, ಅಣ್ಣನ
ಬರ್ಡೇ ಇವತ್ತು ಪ್ರೇರಣಾ ಅವ್ರನ್ನ ಇಲ್ಲಿ ತನಕ ನೀವು ಇದ್ ಮಾಡಿರ್ಲಿಲ್ಲ, ಎಲ್ಲೂ ಅಷ್ಟು ಹೊರಗಡೆ ಬಂದಿರ್ಲಿಲ್ಲ. ಈ ಸಲದ ಬರ್ಡೇಗೆ ಅವ್ರು ಕೂಡ ಫ್ಯಾನ್ಸ್ ಜೊತೆ ಕಾಣಿಸ್ಕೊಂಡಿದ್ರು
ಹೌದಾ? ಎಲ್ಲಿ?
ನೈಟ್ ಎಲ್ಲ ಬಂದು
ನಿನ್ನೆ ನೈಟ್ ಎಲ್ಲ.
ಅಲ್ಲಿ ಗಾಡಿ ನಿಲ್ಸ್ಬಿಟ್ಟು ಮನೆಗೆ ಬರ್ಬೇಕಾದ್ರೆ ಇದೇ ರೋಡಲ್ಲೇ ಬರ್ಬೇಕು. ಸೊ ಅವಾಗ ವಿಡಿಯೋ ಮಾಡಿ.
ಧ್ರುವ ಸರ್, ನಿಜ ಜೀವನದಲ್ಲಿ ತಂದೆ ಆಗಿದ್ದೀರಾ, ಈಗ ಶಾಲೆಗಳ ಇನಿಷಿಯೇಟಿವ್ ತಗೊಳ್ತಾ ಇದ್ದೀರಾ, ಹೆಂಗೆ ಕನೆಕ್ಟ್ ಆಗುತ್ತೆ ಅಂತ ಎಮೋಷನ್?
ಓ ಹಂಗ, ಸಾರಿ. ಹೌದು, ಯಾಕೆಂದ್ರೆ ನಮ್ಗೆ ಅದ್ರ ಇಂಪಾರ್ಟೆನ್ಸ್ ಇವಾಗ ಗೊತ್ತಾಗ್ತಾ ಇದೆ. ಯಾಕೆಂದ್ರೆ ನಾವು ನಮ್ಮ ಮಕ್ಳನ್ನ ಬಿಡಕ್ಕೆಲ್ಲ ಹೋಗ್ತೀವಿ ಸ್ಕೂಲ್ಗೆ. ಸೊ ಎಷ್ಟೊಂದ್ ಜನ ಕೇಳಿದಾಗ ಏನ್ ಓದ್ತಾ ಇದೀಯಾ ಅಂದ್ರೆ ಓದೋದಕ್ಕೆ ನನ್ಗೆ ಅದಿಲ್ಲ, ಬುಕ್ ಇಲ್ಲ, ಸ್ಕೂಲಿಗೆ ಸೇರ್ಕೊಂಡಿಲ್ಲ ಅಂತ ಹೇಳಿದಾಗ ನಿಜವಾಗ್ಲೂ ಬೇಜಾರಾಗತ್ತೆ. ನಮ್ಗೇನೋ ಅನುಕೂಲ ಇದೆ ಓಕೆ, ಬಟ್ ಅನುಕೂಲ ಇಲ್ದಿರೋ ತುಂಬಾ ಜನ ಇದಾರೆ. ಸೊ ಅವ್ರಿಗೆ ಆ, ಆ, ತುಂಬಾ ಅಗತ್ಯವಾಗಿದೆ. ಆ, ತುಂಬಾ ಬರೀ ಬುಕ್ಸು, ಬ್ಯಾಗ್ಸು, ಪೆನ್ಸಿಲ್ಸು ಇದಲ್ಲದೆ ಕ್ರೀಡೆಗೆ ಸಂಬಂಧಪಟ್ಟಂಗೆ, ಯಾಕೆಂದ್ರೆ ಮಕ್ಕಳು ಆಟ ಆಡೋ ಏಜಲ್ಲಿ ವಾಲಿಬಾಲ್ ಇರಲ್ಲ, ಕ್ರಿಕೆಟ್ ಇರಲ್ಲ, ಸ್ಕೂಲಲ್ಲಿ ಫೀಲ್ಡ್ ಇದ್ರೂ ಎಕ್ವಿಪ್ಮೆಂಟ್ಸ್ ಇರಲ್ಲ.
ಸರ್
ಸೊ ಇದೆಲ್ಲ ಬೇಜಾರಾಗುತ್ತೆ.
ಸರ್ ಸರ್ ಈಗ ನಿಮ್ ನಿಮ್ಮ ಸ್ಕೂಲ್ ಅಂದ್ರೆ ನಿಮ್ಮ ಬರ್ಡೇ ದಿನ ಅಭಿಯಾನ ಶುರುವಾಗಿರುವಂಥದ್ದು ಒಂದಿಷ್ಟು ಮೆಮೊರೀಸ್ ನ ರಿಕಾಲ್ ಮಾಡೋಂಗ್ ಮಾಡುತ್ತೆ.
ಚೈಲ್ಡ್ಹುಡ್ ಮೆಮೊರೀಸ್ ತಿರ್ಗಾ ಬರಲ್ಲ.
ಸ್ಕೂಲ್ ಡೇಸ್ ಅಲ್ಲಿ dhruva sarja ಅವರ ಏಜ್ ಅಲ್ಲಿ ಹೆಂಗಿತ್ತು ಜರ್ನಿ ನೆನಪಿಸಿ ಹೋಗ್ಲಿ,
ತರ್ಲೇನಾ ಹೆಂಗೆ ಅಂತ.
ಯಾಕೆ ಬ್ರೋ, ಎಲ್ಲ ಫ್ಯಾಮಿಲಿಗಳೆಲ್ಲ ನೋಡ್ತಾ ಇದ್ದಾರೆ.
ಏನ್ ತುಕಾನ ಮಾಡ್ತಿದ್ರ ಫ್ಯೂಚರ್ಗೆ? ಇಲ್ಲ, ಸ್ಪೆಷಲ್ ಮೆಮೊರಿ ಸರ್, ದಯವಿಟ್ಟು ಶೇರ್ ಮಾಡಿ.
ಇಲ್ಲ, ತುಂಬ ಸ್ವಲ್ಪ ತ- ಜಾಸ್ತಿನೇ ತರಲ್ಲ ಅಫ್ಕೋರ್ಸ್. ಸ್ಕೂಲಲ್ಲೆಲ್ಲ ನಾನು ಓದಿದ್ದು ಆ, ತ- ತುಂಬಾ ಸ್ಕೂಲಲ್ಲಿ ಓದಿದೆ. ಆ, ಯಾಕೆಂದ್ರೆ ಫೇಲ್ ಆಗಿದ ತಕ್ಷಣ ಟಿ ಸಿ ಕೊಟ್ಬಿಡೋರು, ಬೇರೆ ಸ್ಕೂಲ್ಗೆ ಹೋಗ್ತಿದ್ದೆ. ಸೊ ಹಂಗೆ ಆಮೇಲೆ
ಇವತ್ತಿನ ಹುಟ್ಟುಹಬ್ಬ, ಸೊ ಅಭಿಮಾನಿಗಳೆಲ್ಲ kd ಕಣ್ ತುಂಬ್ಕೋಬೇಕು ಅಂತ ಕಾತರರಾಗಿದ್ದಾರೆ. kd ಏನಾದ್ರು
ಇಲ್ಲ, ಕೇಳಿದ್ದು ಆಸ್ ಅನ್ ಆಕ್ಟರ್ ನಾನು ಡಬ್ಬಿಂಗ್ ಮುಗಿಸಿದ್ದೀನಿ, ನನ್ನ ಕಡೆಯಿಂದ ಎಲ್ಲ ಆಗೋಗಿದೆ. ಇನ್ನೇನಿದ್ರು ಪ್ರೊಡಕ್ಷನ್ ಹೌಸು ಡೇಟ್ ಅನೌನ್ಸ್ ಮಾಡ್ಬೇಕು, ಮತ್ತೆ ಡೈರೆಕ್ಟ್ರು ಡೇಟ್ ಅನೌನ್ಸ್ ಮಾಡ್ಬೇಕು.
ಸರ್ ಲುಕ್ಕು ಬಿಟ್ಟಿರೋ ಫಸ್ಟ್ ಲುಕ್ ಬಿಟ್ಟಿರುವಂತ ಇನ್ನೊಂದು ಮತ್ತೊಂದು ಲುಕ್, ಸೊ ಅದನ್ನ ಸೀಕ್ವಲ್ ಏನಾದ್ರು ಕಂಟಿನ್ಯೂಷನ್ ಲುಕ್ ಅದು ಹೇಗೆ ಅಂತ ಶಾರ್ಟ್ ಹೇರ್ ನಲ್ಲಿ ತುಂಬಾ ಚೆನ್ನಾಗಿದೆ.
ಸರಿ, ಕನ್ನಡ ಸಿನಿಮಾ ಇಂಡಸ್ಟ್ರಿ ಕೇಳಿ ಕೇಳಿ
ಇಲ್ಲ, ಅದೇ ಸಿನಿಮಾ.
ಅದೇ ಸರ್.
ಇದ್ರ ಜೊತೆ ಏನಾದ್ರೂ ಹೊಸ ಪ್ರಾಜೆಕ್ಟ್
ಹೌದು, ಈ ಮಂತ್ ಎಂಡಲ್ಲೇನೆ ಅನೌನ್ಸ್ ಮಾಡ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಹೊಸ ಹೊಸಬ್ರ ಜೊತೆ ಹೇಳ್ತೀನಿ, ಅದಕ್ಕೆ ಅನೌನ್ಸ್ಮೆಂಟ್ ಅನ್ನೋದಲ್ವಾ.
ಯಾರ ಜೊತೆ ಸರ್?
ಸರ್, kd ಸಿನಿಮಾದಲ್ಲಿ sudeep ಸರ್ ಆಕ್ಟ್ ಮಾಡಿರುವಂತದ್ದು ಸೊ
ಧ್ರುವ ಸರ್, ಮುಂಚೆ
ಹ್ಮ್
ಎಷ್ಟು ಸ್ಪೆಷಲ್ ಆಗಿರುತ್ತೆ? ಯಾಕಂದ್ರೆ multi star cinema Kannada industry ಆಗ್ತಿರುವಂತದ್ದು.
ತುಂಬಾನೇ ಖುಷಿ ಆಯ್ತು, ಯಾಕೆಂದ್ರೆ is a senior actor and ಅಭಿನಯ ಚಕ್ರವರ್ತಿ ಅವರು, ಅವ್ರದ್ದು ಅವ್ರೊಟ್ಟಿಗೆ ಆ್ಯಕ್ಟ್ ಮಾಡಿದ್ದು ತುಂಬಾನೇ ಖುಷಿ ಆಯಿತು. ಸರ್ ಸರ್ ಹತ್ರ ಕಲಿಯೋದು ತುಂಬಾನೇ ಇತ್ತು. And I had a good time working with sir.
ಇನ್ನು ಸಿನಿಮಾ ಸೈನ್ ಮಾಡೋದು ಸ್ಪೀಡ್ ಆಗುತ್ತಾ ಅಂತ ಅಭಿಮಾನಿಗಳು?
Hundred percent. ಅದಕ್ಕೇನು ಈ ತಿಂಗಳ ಅನೌನ್ಸ್ ಮಾಡ್ತೀವಿ, ಇನ್ನು ವರ್ಷಕ್ಕೆ ಎರಡು ಸಿನಿಮಾ
ಸರ್, ಅದೇ ಪ್ರತಿ ವರ್ಷ ಈ ಒಂದು ಮಾತು ಹೇಳ್ತಿರ್ತೀರಿ, ಒಬ್ಬ ಸ್ಟಾರ್ ಆಗಿ ವರ್ಷಕ್ಕೆ ಎರಡು ಮೂರು ಸಿನಿಮಾ ಬರಬೇಕು, ಇಂಡಸ್ಟ್ರಿ ಸರ್ವೈವ್ ಆಗ್ಬೇಕಂದ್ರೆ. ಸೊ ಈಗ ಹೆಂಗೆ ಮತ್ತೆ ಈ ವರ್ಷ ಡಿಸೈಡ್ ಮಾಡಿದ್ರಿ?
ಹಂಡ್ರೆಡ್ ಪರ್ಸೆಂಟ್ ಈ ವರ್ಷದಿಂದ ಮಾ ಈಗ ಇನ್ನೇನು ಅನೌನ್ಸ್ ಮಾಡ್ಬಿಡ್ತೀನಿ.
ಡೆಫಿನೆಟ್ಲಿ. ಏಕೆಂದರೆ ದೂರದ ಬೆಟ್ಟ ನುಣ್ಣಗೆ, ನಮ್ಗಳಿಗೆ ಏನಾಗ್ತಾ ಇರುತ್ತೆ ಹೇಳೋಕ್ಕಾಗಲ್ಲ. ಸೊ ಇವಾಗ ಅದು ಹರ್ಡಲ್ಸ್ನೆಲ್ಲ ದಾಟ್ಕೊಂಡು ಡೆಫಿನೆಟ್ಲಿ ಇನ್ನು ಇನ್ನು ಗೊತ್ತಾಗಿದೆ ಸ್ವಲ್ಪ ಎಲ್ಲರೂ ಯೋಗ್ಯತೆಗಳು ಏನು ಅಂತ ಗೊತ್ತಾಗೋಗಿದೆ. ಸೊ ಇನ್ನು ನಾವು ಕರೆಕ್ಟಾಗಿ ನಾವು ಸಿನಿಮಾಗಳು ಬೇಗ ಮಾಡ್ತಾ.
ಧ್ರುವ ಸರ್, ನೀವು ಮಾತಲ್ಲಿ ಒಂದು ವಿಷಯ ಅಂದ್ರೆ, ನೀವು ಸ್ಟಾರ್ ಆದ್ರೂ ಕೂಡ ಹರ್ಡಲ್ಸ್ ಇದೆ, ಕೆಲವರ ಯೋಗ್ಯತೆ ಗೊತ್ತಾಗಿದೆ ಅಂತ. ಸ್ಟಾರ್ ಆದ್ರೂ ಕೂಡ ಒಂದಿಷ್ಟು ಅಡೆತಡೆಗಳು ಇಂಡಸ್ಟ್ರಿಯಲ್ಲಿ ಇದೇ ಇರುತ್ತಾ? ಅದನ್ನೆಲ್ಲ ಹೆಂಗ್ ಫೇಸ್ ಮಾಡ್ತೀರಿ ಅಂತ ಕೆಲವು ಘಟನೆಗಳು ಬಂದ್ವು.
ಮನುಷ್ಯ ಅಂದಮೇಲೆ ಎಲ್ಲರಿಗೂ ಇರುತ್ತಲ್ಲ ಬ್ರೋ, ಅವ್ರವ್ರಿಗೆ ಅವ್ರವ್ರಿಗೆ ಅವ್ರವ್ರ ವೇಲಿ ಸಿಗತ್ತೆ. ಸೊ ಅದೇ ಥರ. ಸೊ ಏನು it is nothing new. So ಮಾಡೋಣ. Thank you so much, thank you so much.
Yes, once again happy birthday sir.
ನಿಮ್ಮ ಮತ್ತೊಮ್ಮೆ ನಿಮ್ಗೆಲ್ರಿಗೂ thank you so much. And ಎಲ್ಲ ವೀಕ್ಷಕರಿಗೂ ಯಾರ್ಯಾರು ಬರೋಕ್ಕಾಗಿಲ್ವೋ ದಯವಿಟ್ಟು ಅಲ್ಲಿಂದನೇ ಆಶೀರ್ವಾದ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜಯ ಆಂಜನೇಯ.
ಇಲ್ವಾ? ಹಾಗಾದ್ರೆ ಇನ್ನೊಂದೆರಡು ಪ್ರಶ್ನೆ ಕೇಳ್ಕೊಡ್ತೀವಿ ಸರ್. ಸರ್, ಈಗ ಬಹಳ ಮುಖ್ಯವಾಗಿರುವಂತದ್ದು ಅದು ಸುಖ ಸೂರ್ಯ ಅವ್ರ ಜೊತೆ ನಿಮ್ಮ ಕೊಲಾಬ್ರೇಷನ್ ಒಂದು ಸಿನಿಮಾ ಬರ್ತಾ ಇದೆ ಅಂತ, ಅದ್ರ ಮಾತುಕತೆ ನಡೀತಾ ಇದೆ ಅಂತ, ಎಲ್ಲಿ ತನಕ ಆಗಿದೆ ಅಂತ?
ನಾನ್ ಮುಂದೆ ಅಲ್ಲ, ಅವ್ರು ಮುಂದೆ.
ಹೇಳಿ.
ಸೂರಿ ಸರ್ ಜೊತೆಗೆ ಸಿನಿಮಾ ಇರುವಂತದ್ದು
ಹಾಂ, ಇಲ್ಲ, ಅನೌನ್ಸ್ ಮಾಡ್ತೀನಿ, ಅನೌನ್ಸ್ ಮಾಡ್ತೀನಿ ಬ್ರೋ.
ಓಕೆ, ಏನಾದ್ರು ನಡೀತಾ ಇದೆ ಕತೆ ಸ್ಕ್ರಿಪ್ಟಿಂಗ್?
ಅಲ್ಲಿವರೆಗೂ ಒಂಚೂರು, ಯಾಕೆಂದರೆ ಪ್ರೊಡ್ಯೂಸರ್ಗೆ ಗೊತ್ತಿಲ್ಲದೆ ಮತ್ತು ಡೈರೆಕ್ಟ್ರಿಗೆ ಹೇಳ್ದೆ ನಾನೇ ಸುಮ್ಮನೆ ರ್ಯಾಂಡಮ್ ಆಗಿ ಏನೇನೋ ಮಾತಾಡೋದಕ್ಕಿಂತ ಒಂದು ಟೀಮಾಗಿ ಒಂದು ಅನೌನ್ಸ್
ಎಷ್ಟು ಎಕ್ಸ್ ಎಷ್ಟು ಎಕ್ಸೈಟ್ಮೆಂಟ್ ಇರುತ್ತೆ ಸರ್ ಅದು ಸೂರ್ಯ ಅವ್ರ ಸರ್ ಜೊತೆ ಸಿನಿಮಾ, ಅದು ನಿಮ್ಮಿಬ್ಬರು ಕೊಲಾಬ್ರೇಷನ್ ಅಂದ್ರೆ ತುಂಬಾ ದೊಡ್ಡ ಮಟ್ಟದಲ್ಲಿ.
ಆಗೋಗ್ಲಿ ಬ್ರೋ. ನನ್ಗೆ ಗೊತ್ತು ನೀವು ಕೇಳ್ತಾ ಇದ್ದೀರಾ ಅಂತ, ಬಟ್ ನಾನು ಖುಷಿಯಾಗಿದ್ದೀನಿ.
ಓಕೆ
ಬಟ್ ಏನು ಅನ್ನೋದು ಕರೆಕ್ಟಾಗಿ ಗ್ಯಾರಂಟಿ ಆದ್ಮೇಲೆ.
ಸೊ ಇವತ್ತು ಉಮಾಪತಿ ಸರ್ ಬಂದಿದ್ರು, ಅವರು ಕೂಡ ನನ್ನ ಬ್ಯಾನರ್ ಕಡೆಯಿಂದ ಸಿನಿಮಾ ಮಾಡೋದು ಗ್ಯಾರಂಟಿ ಅಂತ ಹೇಳಿದ್ರೆ ಅದನ್ನು ಚರ್ಚೆಗಳಾಗ್ತಾ ಇದೆಯಾ?
ಹಾಂ, ಪ್ರೊಡ್ಯೂಸರ್ಸ್ ಚಾನ್ಸ್ ಕೊಟ್ಟರೆ ಎಲ್ಲ ಆ್ಯಕ್ಟರ್ಸು ಮಾಡ್ತಾರೆ. ನಂಗೆ ಸರ್ ಚಾನ್ಸ್ ಕೊಟ್ಟರೆ ಡೆಫಿನೆಟ್ಲಿ.
Sir, final ಒಂದು ಪ್ರಶ್ನೆ, ಒಬ್ಬ ಸ್ಟಾರ್ಗೆ ಅಭಿಮಾನಿ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಯ್ತು? ಯಾಕಂದ್ರೆ ಒಬ್ಬ ಅಭಿಮಾನಿ ಹೇಳ್ತಿದ್ದೆ, ಸರ್ ನಿಮ್ನ ಆರ್ಮಿ ತರ ಕಾಯ್ತೀನಿ ಅಂತ ಸಲ್ಯೂಟ್ ಹೊಡೆದ್ರಲ್ಲ ಸರ್.
ಹಾಂ,
ಸೊ
ನೆನ್ನೆ ನೈಟು ಹಂಗೆ ಬಂದು ಹೇಳೋದು, ಇವತ್ತು ಎರಡು ಗಂಟೆ ಅಣ್ಣ ಆರ್ಮಿ ಥರ ಕಾಯ್ತೀನಪ್ಪ, ನೀನೇನು ಕಾಯ್ಬೇಡ, ಮನೆಗೆ ಹೋಗಿ ಬೆಳಗ್ಗೆ ನಾನು
ನಿಮ್ಮ ಅಭಿಮಾನಿಗಳೇ ಆ ತರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ವಿಶ್ ಮಾಡೋದು ನೀವಂದ್ರೆ, ಭಾನುವಾರ ಬಂದ್ರೆ ಒಂದೊಂದು ಸಾಂಗ್ ಡೆಡಿಕೇಶನ್ ಎಲ್ಲ ಇರುತ್ತೆ.
ಬ್ಲೆಸ್ಡ್ ಮೇಡಮ್,
ನಿಮ್ ತಾಳ್ಮೆಗೆ ಮೆಚ್ಚಬೇಕು ಸರ್.
thank you.
Resolution ಏನಾದ್ರು ಇದೆಯಾ ಸರ್?
ನಾವು ವರ್ಷಕ್ಕೆ ಎರಡು ಸತಿ.
ಹಾಂ, thank you sir.
ಆ ಎರಡು ಪ್ಯಾನ್ ಇಂಡಿಯಾನೇ ಆಗಿರುತ್ತೆ ಸರ್, ಅದು ಜವಾಬ್ದಾರಿ ಆಗಿದೆಯಾ?
Thank you. ಫಸ್ಟ್ ಕನ್ನಡ ಚಿತ್ರ ಆಗಿರುತ್ತೆ, ಚೆನ್ನಾಗಿದ್ರೆ ಅದು ಪ್ಯಾನ್ ಇಂಡಿಯಾಗೆ ತೊಗೊಂಡು ಹೋಗ್ತಾರೆ.
ಹಾಂ,
Okay, thank you so much.
thank you thank you thank you thank you.
Thank you once again, happy birthday sir.
Thank you,
Happy birthday sir.
thank you.